ಸರಿ ಸರಿ ಸರ್, ಮಾಡ್ತೀನಿ ಸರ್. ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 23 ಪರೀಕ್ಷಾ ಕೇಂದ್ರಗಳಿದ್ದಾವೆ ಸರ್. ಈ 23 ಪರೀಕ್ಷಾ ಕೇಂದ್ರಗಳಲ್ಲಿ ಗುಡಿಬಂಡೆ ಒಂದೇ ಕೇಂದ್ರ ಇರ್ತಕ್ಕಂಥದ್ದು. ಗೌರಿಬಿದನೂರು 5 ಕೇಂದ್ರ ಇದೆ, ಚಿಂತಾಮಣಿ 6 ಇದೆ, ಚಿಕ್ಕಬಳ್ಳಾಪುರ 5 ಇದೆ, ಬಾಗೇಪಲ್ಲಿ 3 ಇದೆ, ಶಿಡ್ಲಘಟ್ಟ 3. ಇಷ್ಟು 23 ಕೇಂದ್ರಗಳಿದ್ದಾವೆ ಸರ್. ಈ ಕೇಂದ್ರಗಳಿಗೆ ಚೀಫ್ಗಳನ್ನು ಈಗಾಗಲೇ ನೇಮಕ ಮಾಡ್ಕೊಂಡಿದ್ದೀವಿ. ಅವರೆಲ್ಲ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಎಷ್ಟು ಜನ?
23ಕ್ಕೆ 23 ಒಂದೊಂದು ಚೀಫ್ಗಳನ್ನ ನೇಮಕ ಮಾಡಿರ್ತೀವಿ. ಹಾಗೆ ಕ್ವಶನ್ ಪೇಪರ್ ಕಸ್ಟೋಡಿಯನ್ ಅಂತ, ಅಂದರೆ ಸಹ ಮುಖ್ಯ ಅಧೀಕ್ಷಕರು ಅಂತೇಳಿ ಚೀಫ್ಗಳಿಗೆ ಸಹಾಯಕವಾಗಿ ಕ್ವಶನ್ ಪೇಪರ್ನ ಹಂಚೋದಕ್ಕೆ ಅವ್ರನ್ನ ನೇಮಕ ಮಾಡಿರ್ತದೆ. ಅವರು ಕೂಡ ಈಗಾಗಲೇ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ಆನ್ಸರ್ ಶೀಟ್ ಕಸ್ಟೋಡಿಯನ್ ಅಂತ ಉತ್ತರ ಪತ್ರಿಕೆಗಳನ್ನು ನೋಡ್ಕೊಳ್ಳೋಕ್ಕೆ ಒಬ್ಬರನ್ನ ಜವಾಬ್ದಾರಿಯಾಗಿ ಕೊಟ್ಟಿದ್ದೀವಿ. ಅವರು ಆನ್ಸರ್ ಶೀಟನ್ನು ಲೆಕ್ಕ ಇಡ್ತಾರೆ ಪ್ರತಿಯೊಂದನ್ನು ಕೂಡ. ಈ ರೂಮ್ಗೆ ಇಷ್ಟು ಹೋಗಿದೆ, ಪ್ರತಿ ರೂಮ್ಗಳಿಗೆ ಎಷ್ಟೆಷ್ಟು ಹೋಗಿದೆ, ಆಬ್ಸೆಂಟ್ ಎಷ್ಟಾಗುತ್ತೆ, ಉಳಿಕೆ ಎಷ್ಟು ಅನ್ನೋದನ್ನು ಅವರು ಅದನ್ನು ಮೇಂಟೈನ್ ಮಾಡ್ಕೊಳ್ತಾರೆ. ಮತ್ತು ಅದಲ್ಲದೆ ಡಿಸ್ಟಿಕ್ ಸ್ಕ್ವಾಡ್ ಅಂತೇಳಿ ಇಲಾಖೆ ನೇಮಕ ಮಾಡಿಕೊಟ್ಟಿದೆ ಸರ್. ಅವರು ಈಗಾಗಲೇ ನಾಳೆಗೆ ಬಂದು ಅವರು ಇವತ್ತು ಜಾಯ್ನ್ ಆಗ್ತಾರೆ. ಕೆಲವರು ದೂರದವರು, ಹತ್ತಿರದವರು ಆದರೆ ನಾಳೆಗೆ ಬಂದು ಜಾಯ್ನ್ ಆಗ್ತಾರೆ, ಅವ್ರ ಕರ್ತವ್ಯಗಳನ್ನು ನಿರ್ವಹಿಸ್ತಾರೆ. ಮತ್ತು ಹಾಗೆಯೇ ನಮ್ಮ DC ಅವರು ಈ ಅದೇ ವಿಚಕ್ಷಣ ಜಾಗೃತ ದಳ ಅಂತೇಳಿ ಅವರು ಬೇರೆ ಸಿರಿಗೆ ಅಂತ ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಅವರನ್ನು ನೇಮಕ ಮಾಡಿಕೊಟ್ಟಿದ್ದಾರೆ. ಅವರು ಪ್ರತಿ ತಾಲೂಕಿಗೆ ಒಬ್ಬೊಬ್ಬರನ್ನ ಮಾಡಿಕೊಟ್ಟಿದ್ದಾರೆ. ಅವರು ಆ ಕೇಂದ್ರದಲ್ಲಿ ಹೋಗಿ ಏನು ಪ್ರಾಬ್ಲಮ್ ಆಗುತ್ತೆ, ತಪ್ಪಿದ್ರೆ ಸರಿಪಡಿಸ್ತಾರೆ, ಅಥವಾ ಏನಾದ್ರು ವ್ಯತ್ಯಾಸ ಆದರೆ ಹಿಂಗೆ ಮಾಡ್ಕೋಬೇಕು ಹಂಗೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಮತ್ತು ಆ ವರದಿಯನ್ನು ನಮಗೆ DC ಅವರು ಕೊಡ್ತಾರೆ, ಅವರು ನಮಗೆ ಕೊಡ್ತಾರೆ. ಮತ್ತು ವೆಬ್ ಕ್ಯಾಸ್ಟಿಂಗು ನಾಳೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ ಸರ್.
ವೆಬ್ಕಾಸ್ಟಿಂಗ್.
ಒಂದೊಂದು ಲ್ಯಾಪ್ಟಾಪ್ಗೆ 5-5 ಅಥವಾ 4-4 ಕೇಂದ್ರಗಳನ್ನು ಈಗಾಗಲೇ ನಾವು ಅಪ್ಲೋಡ್ ಮಾಡಿ ಇಟ್ಕೊಂಡಿದ್ದೀವಿ. ನಾಳೆಗೆ CEO ಆಫೀಸಲ್ಲಿ ಅದನ್ನು ವೆಬ್ ಕ್ಯಾಸ್ಟಿಂಗ್ ತಗೊಂಡಿದ್ದೀವಿ. ಈ ನಮ್ಮ ಪಾಸ್ವರ್ಡ್ ಮತ್ತು ಇದನ್ನೆಲ್ಲವೂ ಕೂಡ ನಿರ್ದೇಶಕರ ಆಫೀಸ್ನಲ್ಲೂ ತಗೊಂಡಿದ್ದಾರೆ. ನಾವು ಇಲ್ಲೇನು ನೋಡ್ತೀವಿ ಅದನ್ನು ಅವರು ಅಲ್ಲೂ ಕೂಡ ಗಮನಿಸ್ತಾರೆ. ಏನಾರು ಪ್ರಾಬ್ಲಮ್ ಆದರೆ ಅಲ್ಲಿಂದ ಕೂಡ ಫೋನ್ ಮಾಡ್ತಾರೆ.
ಎಷ್ಟು ವಿದ್ಯಾರ್ಥಿಗಳು ಪರೀಕ್ಷೆ ಬರ್ತಾರೆ?
ಈ ಪರೀಕ್ಷೆ 13,819 ವಿದ್ಯಾರ್ಥಿಗಳು. ಅದರಲ್ಲಿ ಚಿಕ್ಕಬಳ್ಳಾಪುರ 3,896, ಶಿಡ್ಲಘಟ್ಟ 2,102, ಚಿಂತಾಮಣಿ 3,498, ಬಾಗೇಪಲ್ಲಿ 1,679, ಗುಡಿಬಂಡೆ 102, ಗೌರಿಬಿದನೂರು 2,542. ಒಟ್ಟು 13,819 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಾರೆ. ಇದು ಯಾವ
ಇವರು ಫ್ರೆಶರ್ಸ್.
ಮತ್ತೆ ಯಾವ ಥರ ಕ್ರಮ ತಗೊಂಡಿದೆ ಸರೌಂಡಿಂಗ್?
ಸರೌಂಡಿಂಗ್ಸು ಈಗ DC ಅವರು ಅದನ್ನು ಆದೇಶ ಮಾಡಿದ್ದಾರೆ. 200 ಮೀಟ್ರೊಳಗೆ ಯಾರೂ ಕೂಡ ಓಡಾಡಬಾರ್ದು. ಅದು ಜೆರಾಕ್ಸ್ ಇದನ್ನೆಲ್ಲ ಮುಚ್ಚಿದ್ದಾರೆ. ಮತ್ತು ಪೊಲೀಸ್ ಎಲ್ಲ ಪರೀಕ್ಷಾ ಕೇಂದ್ರ ಕೂಡ ಪೊಲೀಸ್ ಬಂದೋಬಸ್ತನ್ನು ನೀಡಿದ್ದಾರೆ.
ಪರೀಕ್ಷಾ ಕೇಂದ್ರದಲ್ಲಿ ವಿದ್ಯಾರ್ಥಿಗಳಿಗೆ ಏನೇನು ವ್ಯವಸ್ಥೆ ಮಾಡಿದೆ?
ನೀರಿನ ವ್ಯವಸ್ಥೆ ಇರ್ತದೆ, ಸ್ವಚ್ಛತೆ ಕಾಪಾಡಬೇಕು ಅಂತ ಹೇಳಿದ್ದೀವಿ, ಟಾಯ್ಲೆಟನ್ನು ಕ್ಲೀನಾಗಿ ಇಟ್ಕೋಬೇಕು ಅಂತ ಹೇಳಿದ್ದೀವಿ.
ಎಲ್ಲ ವ್ಯವಸ್ಥೆನೂ ಕೂಡ ಮಾಡ್ಕೊಂಡಿದ್ದಾರೆ ಸರ್.
ನಕಲು ತಡೆಯೋದಕ್ಕೆ ಏನು ವ್ಯವಸ್ಥೆ ಮಾಡ್ತೀವಿ?
ಈ ಸ್ಕ್ವಾಡು ಮತ್ತು ವೆಬ್ಕಾಸ್ಟ್ ಇದೆಯಲ್ಲ, ಅದೇನೆ ಈ ಸರಿ ಅದು ಪ್ರಶ್ನೆನೇ ಇಲ್ಲ. ಈ ನಾವಿಲ್ಲಿ ಗಮನಿಸ್ತಾ ಇರ್ತೀವಿ, ಮತ್ತು ಬೆಂಗಳೂರಲ್ಲೂ ಕೂಡ ಅದನ್ನು ಗಮನಿಸ್ತಾ ಇರ್ತಾರೆ. ಪ್ರತಿ ರೂಮನ್ನು ಕೂಡ ಯಾರೇ ಹಿಂಗೆ ಅಲ್ಗಾಡಿದ್ರು ಕೂಡ ಯಾಕೆ ಅಂತ ಅಲ್ಲಿಂದ ಫೋನ್ ಮಾಡ್ತಾರೆ. ನಾವು ಕೂಡ ಅವ್ರಿಗೆ ಹೇಳ್ತೀವಿ, ನೋಡಿ ನಿಮ್ಮ ಹುಡುಗ ಆ ಕಡೆ ಈ ಕಡೆ ಆಡ್ತಾ ಇದ್ದಾನೆ, ಕರೆಕ್ಟಾಗಿ ಕೂರಿಸಿ ಅವನ್ನ ಅಂತ ತಿಳಿಸ್ತೀವಿ ಅವ್ರಿಗೆ.
ಪ್ರಶ್ನೆ ಪತ್ರಿಕೆ.